Welcome back to my channel. ನಾಳೆ ಅಮಾವಾಸ್ಯೆ ಇದೆ, ಜ್ಯೇಷ್ಠ ಅಮಾವಾಸ್ಯೆ ಅಂತ ಹೇಳ್ತೀವಿ. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಯಾವುದೇ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ತುಂಬ ಜನ ನಮಗೆ ಕೆಲಸ ಇಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಸಾಲ ಕೊಟ್ಟಿದ್ದೀವಿ ಅಥವಾ ನಾವು ಸಾಲ ತಗೊಂಡಿದ್ದೀವಿ, ತೀರಿಸ್ಬೇಕು, ಅಥವಾ ನಾವು ಸಾಲ ಕೊಟ್ಟಿರುವವರ ಹತ್ರದಿಂದ ಯಾವ ಥರ ತಗೊಳ್ಳೋದು, ಈ ರೀತಿ ತುಂಬ ಒಂದು ಜೀವನದಲ್ಲಿ ಎಷ್ಟೋ ಆಸೆಗಳಿದೆ, ನಿಂತೋಗಿರುವ ಕಾರ್ಯಗಳು ಕೂಡ ಇದೆ. ಇದನ್ನೆಲ್ಲ ನಾವು ಯಾವ ಥರ ಪರಿಹಾರ ಮಾಡಿಕೊಳ್ಳೋದು, ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ನಮ್ಮ ಅಡುಗೆ ಮನೆಯಲ್ಲೇ ಇರುವ ವಸ್ತು ಸ್ನೇಹಿತರೆ, ಅದು ಲವಂಗ. ಲವಂಗಗಳಿಗೆ ತಂತ್ರಶಾಸ್ತ್ರಗಳಲ್ಲಿ, ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಪ್ರಾಧಾನ್ಯತೆ ಇದೆ. ತಂತ್ರಶಾಸ್ತ್ರಗಳಲ್ಲಿ ಈ ಲವಂಗವನ್ನು ನಾವು ಯಾವ ಒಂದು ಕಾರ್ಯಕ್ಕಾದರೂ ಬಳಸ್ಕೊಂಡ್ರೂ ತುಂಬ ಪವರ್ಫುಲ್ಲಾಗಿರುತ್ತೆ. ಎರಡು ಮೊಗ್ಗಿರುವಂಥ ಲವಂಗವನ್ನು ನೀವು ತೆಗೆದುಕೊಳ್ಳಿ. ಇದಕ್ಕೆ ನಾವು ಯಾವುದೇ ಹೊರಗಿಂದ ದುಡ್ಡು ಖರ್ಚು ಮಾಡಿ ತಗೊಳ್ಬರಬೇಕು ಅಂತ ಏನೂ ಇಲ್ಲ. ಇನ್ನಷ್ಟು ವಿಶೇಷವಾಗಿ ಮನೆಯ ಆಸೆ, ನಮಗೆ ಒಂದು ಚಿಕ್ಕ ಗೂಡು ಇರಬೇಕು, ಮನೆ ಕಟ್ಟಬೇಕು ನಾವು ಅನ್ನುವವರು ತಪ್ಪದೇ ಈ ಪರಿಹಾರ ಕೂಡ ಮಾಡಿಕೊಳ್ಬಹುದು. ಎರಡು ತಿಂಗಳಲ್ಲಿ ನಿಮಗೆ ಒಂದು ಕಾರ್ಯ ಅಂದರೆ ಮನೆ ಕಟ್ಟುವ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಅದು ಯಾವ ಥರ ಮಾಡಿಕೊಳ್ಳೋದು ಅನ್ನೋದು ಈ ವಿಡಿಯೋವಿನಲ್ಲಿ ಕಂಪ್ಲೀಟಾಗಿ ನಾವು ನೋಡ್ಕೊಳ್ಳೋಣ. ಅದೇ ಥರ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಕೆಲಸ ಬೇಕು, ಜೀವನಕ್ಕೆ ಬಹು ಮುಖ್ಯವಾಗಿ ಒಂದು ಕೆಲಸ ಅನ್ನೋದೇ ನಮಗೆ ಆಧಾರವಾಗಿರುತ್ತೆ. ಆ ಕೆಲಸ ಸಿಗ್ತಾ ಇಲ್ಲ ಅನ್ನುವವರು ಮಂಗಳವಾರದ ದಿನ ನೀವು ಹನುಮನ ದೇವಸ್ಥಾನದಲ್ಲಿ ಸ್ನೇಹಿತರೆ ಹೋಗಿ ಕೆಂಪು ಬಟ್ಟೆಯಲ್ಲಿ ಎರಡು ಲವಂಗವನ್ನು ಕಟ್ಟಿ ಹನುಮನ ಪಾದದಲ್ಲಿ ಇಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಹಾಗೂ ಮಲ್ಲಿಗೆ ಎಣ್ಣೆ ಅನ್ನೋದು ಸಿಗುತ್ತೆ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ. ಆ ಮಲ್ಲಿಗೆ ಎಣ್ಣೆಯನ್ನು ತಗೊಂಡು ಬಂದು ಎಲ್ಲಾದರೂ ಹನುಮನ ದೇವಸ್ಥಾನಗಳಲ್ಲಿ ನೀವು ದೀಪ ಹಚ್ಚಿ ದೀಪ ಹಚ್ಚಿ ಎರಡು ಲವಂಗವನ್ನು ಹಾಕಿ ಸಪ್ರೇಟಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದೇವರ ಪಾದದ ಹತ್ತಿರ ಇಡುವುದು ಸಪ್ರೇಟಾಗಿ ಅದನ್ನು ಮಾಡಿಕೊಂಡ್ರೆ ಇನ್ನೊಂದು ಪರಿಹಾರ ಅನ್ನೋದು ಮಲ್ಲಿಗೆ ಎಣ್ಣೆ ಹಾಕಿ ಆ ಮಲ್ಲಿಗೆ ಎಣ್ಣೆಯಲ್ಲಿ ನೀವು ಎರಡು ಮೊಗ್ಗಿರುವಂಥ ಲವಂಗವನ್ನು ಹಾಕಿ ಸಂಕಲ್ಪ ಮಾಡಿಕೊಳ್ಳಿ. ನಮಗೆ ಒಳ್ಳೆಯ ಕೆಲಸ ಸಿಗಲಿ, ನಮಗೆ ಇಷ್ಟದ ಕೆಲಸ ಅಥವಾ ಹಣಕಾಸು ನಾವು ಕೊಟ್ಟುಬಿಟ್ಟಿದ್ದೀವಿ ಅದು ತಗೊಳ್ಬೇಕು, ತುಂಬ ಬೇಗ ನಿಮಗೆ ಕೈಗೂಡುತ್ತೆ. ಇದು ಐದು ಅಥವಾ ಒಂಬತ್ತು ಮಂಗಳವಾರ ಮಾಡಿಕೊಳ್ಬೇಕಾಗುತ್ತೆ. ಹಾಗೆ ನೀವು ಕೆಂಪು ಬಟ್ಟೆಯಲ್ಲೇ ಎರಡು ಲವಂಗವನ್ನು ಕಟ್ಟಿ ನೀವು ರಾತ್ರಿ ಮಲಗುವಾಗ ನಮಗೆ ಎಲ್ಲ ಒಳ್ಳೆಯದಾಗಬೇಕು. ಯಾಕಂದರೆ ಸಬ್ಕಾನ್ಷಿಯಸ್ ಮೈಂಡು ನಾವು ಯಾವ ರೀತಿ ರಾತ್ರಿ ಯೋಚನೆ ಮಾಡಿ ಮಲಗುತ್ತೀವೋ ಅದೇ ರೀತಿ ನಮಗೆ ಶಕ್ತಿಯನ್ನು ಕೊಡುತ್ತೆ. ಮನೆ ಕಟ್ಟಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ಹೊಸದಾಗಿ ಏನಾದರೂ ವ್ಯಾಪಾರ ಮಾಡಬೇಕು, ಈ ರೀತಿ ಹೊಸ ಹೊಸದಾಗಿ ಯೋಚನೆ ಮಾಡ್ತಾಯಿದ್ದರೆ ನೀವು ಎರಡು ಲವಂಗವನ್ನು ಕಟ್ಟಿ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿ. ಇದನ್ನು ಯಾರ ಹತ್ರ ಕೂಡ ಹೇಳ್ಕೊಳ್ಬಾರ್ದು ಸ್ನೇಹಿತರೆ, ನಾವು ಈ ರೀತಿ ಪರಿಹಾರ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು. ಈ ಪರಿಹಾರಗಳಲ್ಲಿ ನಿಮಗೆ ಯಾವುದು ಸೂಕ್ತವಾಗುತ್ತೋ ಅದನ್ನು ಮಾಡಿ. ಆದರೆ ತಪ್ಪದೆ ಕೆಲಸ ಅಂತ ಬಂದಾಗ ಕೆಲಸಕ್ಕಾಗಿಯೇ ಮಾಡಬೇಕು ಅಂದರೆ ನೀವು ಐದು ಒಂಬತ್ತು ಮಂಗಳವಾರ ತಿಳಿಸಿದ್ದೀನಿ, ಆ ಪರಿಹಾರನ ಮಾಡಿಕೊಳ್ಳಿ. ಮನೆ ಕಟ್ಟುವವರು ನೀವು ಈ ಲವಂಗಗಳನ್ನು, ಎರಡು ಲವಂಗಗಳನ್ನು ಹನುಮನ ಪಾದದಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಳ್ಬೇಕು, ನಮಗೆ ನಮ್ಮ ಆಸೆಯನ್ನು ನೆರವೇರಿಸು ತಂದೆ ಅಂತಂದ್ಬಿಟ್ಟು ಕೇಳಿಕೊಂಡು ಒಂಬತ್ತು ಮಂಗಳವಾರ ಮಾಡಿ. ತುಂಬ ಶಕ್ತಿದಾಯಕವಾಗಿದೆ, ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ನಾಳೆ ಅಮಾವಾಸ್ಯೆ ಆಗಿರುವುದರಿಂದ ರಾತ್ರಿ ತಲೆದಿಂಬಿನ ಕೆಳಗೆ ಲವಂಗ ಬಿಟ್ಟು ಮಲಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅಂತ ಹೇಳಿದೆ. ಅದನ್ನು ನೀವು ಮೂರು ದಿನ ಹಾಗೆ ಇಟ್ಟು ಮೂರು ದಿನ ಆದ ಮೇಲೆ ತುಳಿಯದೇ ಇರುವ ಜಾಗದಲ್ಲಿ ಹಾಕಿಬಿಡಿ. ಈ ರೀತಿ ಪ್ರಯತ್ನ ಪಡಿ, ನಿಮಗೆ ಎಲ್ಲವೂ ಒಳ್ಳೆಯದಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.